Mars Care India Private Limited ಕಂಪನಿಯ ವತಿಯಿಂದ ಎಲ್ಲ ರೈತ ಬಾಂಧವರಿಗೆ ಶುಭಾಶಯಗಳು. ಅಡಿಕೆಯು ನಮ್ಮ ದೇಶದ ಒಂದು ಪ್ರಮುಖ ವಾಣಿಜ್ಯ ಬೆಳೆ. ದೇಶದಲ್ಲಿ ಸುಮಾರು 1 ಕೋಟಿ 50 ಲಕ್ಷ ಜನರು ತಮ್ಮ ಜೀವನಕ್ಕಾಗಿ ಅಡಿಕೆಯನ್ನ ಅವಲಂಬಿಸಿದ್ದಾರೆ. ಜಗತ್ತಿನ ಅಡಿಕೆ ಉತ್ಪಾದನೆಯಲ್ಲಿ ಸುಮಾರು 57% ಭಾಗ ಭಾರತದಲ್ಲಾಗುತ್ತದೆ. ನಮ್ಮ ದೇಶದಲ್ಲಿ ವಾರ್ಷಿಕ ಸುಮಾರು 3 ಲಕ್ಷ ಹೆಕ್ಟೇರ್ಗಳಲ್ಲಿ 3 ಕೋಟಿ ಮೆಟ್ರಿಕ್ ಟನ್ದಷ್ಟು ಅಡಿಕೆ ಬೆಳೆಯಲಾಗುತ್ತದೆ. ದೇಶದ ಅಡಿಕೆ ಉತ್ಪಾದನೆಯಲ್ಲಿ ಕರ್ನಾಟಕ ಮೊದಲನೆಯ ಸ್ಥಾನ ಹೊಂದಿದೆ. ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆ ದರ ಏರಿಕೆ ಕಂಡು ರೈತರ ಆದಾಯ ಹೆಚ್ಚಿ ಮೊಗದಲ್ಲಿ ಸಂತಸವನ್ನ ತಂದಿದೆ. ನಾನಾ ಬಗೆಯ ರೋಗಗಳು ರೈತರನ್ನ ಕಂಗಾಲಾಗಿಸಿದೆ. ಹಳದಿ ರೋಗ, ಎಲೆ ಚುಕ್ಕಿ ರೋಗ, ಕೊಳೆ ರೋಗ, ಸುಳಿ ರೋಗ, ಅಣಬೆ ರೋಗ, ಹರಳು ಉದುರುವುದು, ಹೊಂಬಾಳೆ ಒಣಗುವುದು, ಕಾಯಿ ಒಡೆಯುವುದು ಮತ್ತು ಬೇರುಗಂಟು ರೋಗ, ಇನ್ನೂ ಹಲವು ಬಗೆಯ ರೋಗಗಳು ಒಂದರ ಮೇಲೊಂದು ಕಾಣಿಸಿಕೊಂಡು ರೈತರ ಇಳುವರಿ ಕಡಿಮೆ ಮಾಡಿದೆ. ಒಂದು ಅಡಿಕೆ ತೋಟದಲ್ಲಿ ಬೆಳವಣಿಗೆ ಮತ್ತು ಹೆಚ್ಚು ಇಳುವರಿ ಬರಬೇಕು ಅಂದರೆ ಗಿಡಕ್ಕೆ 16 ಪೋಷಕಾಂಶಗಳು ಕೊಡಬೇಕಾಗುತ್ತದೆ. ರೈತರು ಸಾಮಾನ್ಯವಾಗಿ ಉಪಯೋಗಿಸುವ ಗೊಬ್ಬರಗಳಾದ ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಬಳಸುತ್ತಿದ್ದು, ಇವುಗಳಲ್ಲಿ 16 ಪೋಷಕಾಂಶಗಳು ಸಿಗದೆ ಬೆಳೆ ಮತ್ತು ಇಳುವರಿ ಕುಂಠಿತಗೊಳ್ಳುತ್ತದೆ. ರೈತರ ಅನುಕೂಲಕ್ಕಾಗಿ Mars Care India Private Limited ಕಂಪನಿಯವರು ಹೊಸ ಇಸ್ರೇಲ್ ತಂತ್ರಜ್ಞಾನ ಬಳಸಿ ಕೆಲವು ಉತ್ಪನ್ನಗಳನ್ನು ಪರಿಚಯಿಸಿದ್ದಾರೆ. ಈ ಕಂಪನಿಯು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಇಡೀ ಭಾರತದಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯಾಗಿದೆ. ಭಾರತದ ICAR ಅಂದರೆ ಭಾರತೀಯ ಕೃಷಿ ಹಾಗೂ ಸಂಶೋಧನಾ ಮಂಡಳಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಪೇಟೆಂಟ್ ಪಡೆದಿದೆ.
ಈ ಕಂಪನಿಯು ಅಡಿಕೆ ಬೆಳೆಗಾಗಿಯೇ Mars areca nutrient combo kit ಅನ್ನ ಪರಿಚಯಿಸುತ್ತದೆ. ಈ ಕಿಟ್ನಲ್ಲಿ 11 ಲೀಟರ್ ಲಿಕ್ವಿಡ್, 2 ಕೆಜಿ ಪೌಡರ್ ಹೊಂದಿರುತ್ತದೆ.
ಮಾರ್ಸ್ ಮ್ಯಾಜಿಕ್ ಇದು 2 ಕೆಜಿ ಇದ್ದು, ಇದರಲ್ಲಿ ಪೊಟ್ಯಾಷಿಯಂ, ಸಿಲಿಕಾನ್, ಅಮಿನೋ ಆಮ್ಲ ಮತ್ತು ಹ್ಯೂಮಿಕ್ ಆಮ್ಲವನ್ನು ಹೊಂದಿದ್ದು, ಇದರಿಂದ ಹೊಸ ಬೇರುಗಳು ಉತ್ಪತ್ತಿಯಾಗಿ ಉದ್ದವಾಗಿ ಅಗಲವಾಗಿ ಹರಡಿಕೊಳ್ಳುತ್ತದೆ. ಬೇರುಗಳಲ್ಲಿ ಗಂಟು ರೋಗ ನಿವಾರಿಸಿ ಮಣ್ಣಿನ ಫಲವತ್ತತೆ ಹೆಚ್ಚಿಸಿ ಪಿಎಚ್ ಮಟ್ಟವನ್ನ ಸಮತೋಲನಗೊಳಿಸಿ ಚೌಳಾಂಶವನ್ನ ನಿಯಂತ್ರಿಸುತ್ತದೆ. ಮಾರ್ಸ್ 6 ಇದು 2 ಲೀಟರ್ ಇದ್ದು, ಇದರಲ್ಲಿ 6 ಬಗೆಯ ಸೂಕ್ಷ್ಮ ಜೀವಾಣುಗಳನ್ನು ಹೊಂದಿದ್ದು, ಇದು ಮಣ್ಣಿನಲ್ಲಿ ಬೆರೆತು ಸೂಕ್ಷ್ಮಾಣುಗಳು ಮತ್ತು ಎರೆಹುಳುಗಳ ಸಂಖ್ಯೆ ಹೆಚ್ಚಿಸಿ ಮಣ್ಣನ್ನ ಮೃದುಗೊಳಿಸಿ ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ಕರಗಿಸಿ ಸಸ್ಯಗಳಿಗೆ ಬೇಕಾಗಿರುವ ಪೋಷಕಾಂಶಗಳನ್ನು ಪೂರೈಸುತ್ತದೆ. ಮಾರ್ಸ್ P26 2 litre ಇದ್ದು, ಇದರಲ್ಲಿ ಎನ್ಪಿಕೆ ಸಾರಜನಕ, ರಂಜಕ, ಪೊಟ್ಯಾಷ್ ಹೊಂದಿದ್ದು, ಇದು ಗಿಡಗಳ ಬೆಳವಣಿಗೆ ಹೊಂದಿ ಸದೃಢವಾಗಿ ತೆನೆಗಳ ಸಂಖ್ಯೆಯನ್ನ ಹೆಚ್ಚಿಸುತ್ತದೆ. ಮಾರ್ಸ್ P46 ಇದು 2 ಲೀಟರ್ ಇದ್ದು, ಇದು ದ್ವಿತೀಯ ಪೋಷಕಾಂಶಗಳನ್ನ ಹೊಂದಿದ್ದು, ಗಿಡಗಳಿಗೆ ದ್ರವ ರೂಪದಲ್ಲಿ ಒದಗಿಸಿ ಗಿಡಗಳು ಉತ್ಕೃಷ್ಟವಾಗಿ ಬೆಳೆದು ಹೆಚ್ಚು ಇಳುವರಿ ಪಡೆಯಲು ಸಹಾಯ ಮಾಡುತ್ತದೆ. ಅರೇಕಾ ಕಿಂಗ್ ಇದು 5 ಲೀಟರ್ ಇದ್ದು, ಇದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳಾದ Zinc, iron, boron, manganese, copper ಮತ್ತು ಮಾಲ್ಬಿಡಿಯಂ ಹೊಂದಿದ್ದು, ಇದು ಬೆಳೆಗಳಿಗೆ ಸೂಕ್ಷ್ಮ ಪೋಷಕಾಂಶಗಳನ್ನು ಒದಗಿಸಿ ಎಲೆಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ಉತ್ತೇಜಿಸಿ ಗಿಡಗಳಲ್ಲಿ ಹೊಂಬಾಳೆ ಸಂಖ್ಯೆಯನ್ನ ಹೆಚ್ಚಿಸುತ್ತದೆ. ಅರೇಕಾ ಕಿಂಗ್ ಬಳಸುವುದರಿಂದ ಕಾಯಿ ಒಡೆಯುವುದನ್ನ, ಹರಳು ಉದುರುವುದನ್ನ ಕಡಿಮೆ ಮಾಡಿ ಇಳುವರಿಯನ್ನ ಹೆಚ್ಚಿಸುತ್ತದೆ. ಇಂತಹ ಎಲ್ಲಾ ಉತ್ಪನ್ನಗಳನ್ನ ಒಗ್ಗೂಡಿಸಿ ಹೇಳುವುದಾದರೆ, ಮಾರ್ಸ್ ಅರೇಕಾ ನ್ಯೂಟ್ರಿಯೆಂಟ್ ಕಾಂಬೋ ಕಿಟ್ನಲ್ಲಿ ಮುಖ್ಯ ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಷ್, ದ್ವಿತೀಯ ಪೋಷಕಾಂಶಗಳಾದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್, ಸೂಕ್ಷ್ಮ ಪೋಷಕಾಂಶಗಳಾದ zinc, iron, boron, copper, manganese, molybdenum ಮತ್ತು ಇನ್ನಿತರ ಪೋಷಕಾಂಶಗಳಾದ ಸಿಲಿಕಾನ್, ಅಮಿನೋ ಆಮ್ಲ, ಹ್ಯೂಮಿಕ್ ಆಮ್ಲ ಮತ್ತು ಪೊಟ್ಯಾಷಿಯಂ ಅನ್ನ ಹೊಂದಿದೆ. Mars care India private limited ಕಂಪನಿಯವರು ಆಧುನಿಕ ಇಸ್ರೇಲ್ ತಂತ್ರಜ್ಞಾನವನ್ನ ಬಳಸಿ ಈ ಕಾಂಬೋ ಕಿಟ್ ಅಡಿಕೆ ತೋಟಗಳಿಗೆ ಗೊಬ್ಬರವಾಗಿಯೂ ಔಷಧವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಈ ಕಾಂಬೋ ಕಿಟ್ ಅನ್ನ ಬಳಸುವುದರಿಂದ ಗಿಡಗಳಲ್ಲಿ ಕಂಡುಬರುವ ರೋಗಗಳಾದ ಹೊಂಬಾಳೆ ಒಣಗುವುದು, ಹರಳು ಉದುರುವುದು, ಕಾಯಿ ಒಡೆಯುವುದು, ಕೊಳೆ ರೋಗ ಮತ್ತು ಸುಳೆ ರೋಗಗಳನ್ನ ನಿಯಂತ್ರಿಸಿ ಗಿಡಗಳು ಆರೋಗ್ಯವಾಗಿ ಬೆಳೆದು ಕಾಂಡ ಸದೃಢವಾಗಿ ಹೊಂಬಾಳೆಗಳ ಸಂಖ್ಯೆ ಹಾಗೂ ದೊಡ್ಡ ಗೊನೆಗಳು ಬರುವಂತೆ ಮಾಡಿ ಕಾಯಿಯ ತೂಕ ಹೆಚ್ಚಿಸುತ್ತದೆ. ಇದರಿಂದ ಅಡಿಕೆ ಇಳುವರಿ ದ್ವಿಗುಣಗೊಂಡು ರೈತರ ಆದಾಯ ಹೆಚ್ಚಿಸುತ್ತದೆ. ವಿಶ್ವಾಸಾರ್ಹ ಉತ್ಪನ್ನಗಳನ್ನು ಬಳಸಿದ ಅಸಂಖ್ಯಾತ ತೃಪ್ತ ರೈತರಿಗೆ ಈ ಕಂಪನಿಯು ಆಶಾಕಿರಣವಾಗಿದೆ. ಬಳಕೆಯ ಪ್ರಮಾಣ: ಒಂದು ಕಿಟ್ ಅನ್ನ 500 ಲೀಟರ್ ನೀರಿನಲ್ಲಿ ಬೆರೆಸಿ ಪ್ರತಿ ಗಿಡಕ್ಕೆ 1 ಲೀಟರ್ನಂತೆ ಬಳಸಬೇಕು. ವರ್ಷಕ್ಕೆ 2 ಬಾರಿ ಬಳಸಿದಲ್ಲಿ ಉತ್ತಮ ಇಳುವರಿ ಪಡೆಯಬಹುದು. ಉತ್ತಮ ಅಡಿಕೆ ಇಳುವರಿ ಪಡೆಯಲು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.